ಶೃಂಗೇರಿಯ ಹಾಲಿ ಮಾಜಿ ಶಾಸಕರ ನಡುವೆ ನಡೀತಾ ಇರೋ ಜಿದ್ದಾಜಿದ್ದಿಗೆ ಬ್ರೇಕ್ ಬೀಳುವ ಯಾವುದೇ ಲಕ್ಷಣಗಳು ಕಾಣ್ತಿಲ್ಲ. ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲಿ ಅಲ್ಪ ಮತಗಳ ಅಂತರದಿಂದ, ಅಂದ್ರೆ ಕೇವಲ 200 ಮತಗಳ ಮಾರ್ಜಿನ್ನಿಂದ ಶೃಂಗೇರಿ ಕ್ಷೇತ್ರದಿಂದ TDRajegowda ಆಯ್ಕೆಯಾಗಿದ್ರು. ಎಣಿಕೆ ಕೊನೆ ಕ್ಷಣಗಳಲ್ಲಿ ಒಂದಷ್ಟು ಗೊಂದಲಗಳು ನಡೆಯಿತು. ಒಮ್ಮೆ ಜೀವರಾಜ್ ಮುನ್ನಡೆ ಸಾಧಿಸಿದ್ದಾರೆ ಅಂತ ಘೋಷಣೆ ಆಯಿತು. ಆ ಬಳಿಕ TDRajegowda ಅಂತ ಘೋಷಣೆ ಆಯಿತು. ಆಗಲೇ ಮರು ಎಣಿಕೆ ಮಾಡಿ ಅಂತ DN Jeevaraj ಒತ್ತಾಯ ಮಾಡಿದ್ರು. ಆದ್ರೆ ಅದಕ್ಕೆ ಪುರಸ್ಕಾರ ಸಿಗ್ಲಿಲ್ಲ. ಹಾಗಾಗಿ ಮತ ಎಣಿಕೆ ಪಾರದರ್ಶಕವಾಗಿ ನಡೆದಿಲ್ಲ ಅನ್ನೋದು DN Jeevaraj ವಾದ. ಅಲ್ಲದೆ ಚುನಾವಣೆ ಸಂದರ್ಭದಲ್ಲಿ ಅಫಿಡವಿಟ್ ಸಲ್ಲಿಸುವಾಗ TD ರಾಜೇಗೌಡರು ಸುಳ್ಳು ದಾಖಲೆ ನೀಡಿದ್ದಾರೆ, ಸಂಪೂರ್ಣ ಆಸ್ತಿಯನ್ನ ಘೋಷಣೆ ಮಾಡಿಲ್ಲ ಅನ್ನೋದು ಈ ಅರ್ಜಿಯಲ್ಲಿರುವ ಮತ್ತೊಂದು ಅಂಶ. ಹಾಗೆಯೇ ನನ್ನ ವಿರುದ್ಧ ಮಾನಹಾನಿಕರ ಭಾಷಣ ಮಾಡಿ ಜನರಿಗೆ ತಪ್ಪು ಮಾಹಿತಿ ನೀಡಿ ದಿಕ್ಕು ತಪ್ಪಿಸುವ ಭಾಷಣವನ್ನ ಚುನಾವಣಾ ಪ್ರಚಾರದ ವೇಳೆ ಮಾಡಿದ್ದಾರೆ ಅನ್ನೋದು DN Jeevaraj ಸಲ್ಲಿಸಿರುವ ಅರ್ಜಿಯಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿಯೇ ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು TD ರಾಜೇಗೌಡರು ಕಾನೂನಿಗೆ ಮೋಸ ಮಾಡಿ ವಾಮ ಮಾರ್ಗದಲ್ಲಿ ಆಯ್ಕೆಯಾಗಿದ್ದಾರೆ ಅನ್ನೋದು DN Jeevaraj ಅವರ ವಾದ. ಈ ವಿಚಾರವನ್ನೇ ಇಟ್ಕೊಂಡು ಹೈಕೋರ್ಟ್ನಲ್ಲಿ ಮೊದಲ ಬಾರಿಗೆ ಜೀವರಾಜ್ ಅವರು ಮರು ಎಣಿಕೆ ಆಗ್ಬೇಕು ಅಂತ ಅರ್ಜಿ ಸಲ್ಲಿಸಿದ್ರು. ಆದ್ರೆ ಆ ಅರ್ಜಿ ವಿಚಾರಣೆ ಮಾಡಬಾರ್ದು ಅಂತ TD ರಾಜೇಗೌಡರು ಆಕ್ಷೇಪಣೆ ಸಲ್ಲಿಸಿದ್ರು. TD ರಾಜೇಗೌಡರ ಅರ್ಜಿಯನ್ನ ಹೈಕೋರ್ಟ್ ತಿರಸ್ಕರಿಸಿತು. ಆ ಬಳಿಕ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಅಲ್ಲಿಯೂ ಹಿನ್ನಡೆಯಾಯಿತು. ಮತ್ತೆ ಅರ್ಜಿ ಸಲ್ಲಿಕೆ ಆಯಿತು. ಇದೀಗ ಎರಡನೇ ಬಾರಿಯೂ ಸುಪ್ರೀಂ ಕೋರ್ಟ್ TD ರಾಜೇಗೌಡರ ಅರ್ಜಿಗೆ ಪುರಸ್ಕಾರ ನೀಡಿಲ್ಲ. ಈ ಮೂಲಕ ಕಾನೂನು ಹೋರಾಟದಲ್ಲಿ ಸತತವಾಗಿ DN Jeevaraj ಮುನ್ನಡೆ ಸಾಧಿಸುತ್ತಿದ್ದಾರೆ. ಅಂದಹಾಗೆ ಮೊದಲ ಬಾರಿಗೆ ದೇಶದ ಪ್ರಸಿದ್ಧ ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ ಹಾಗೂ ಕಪಿಲ್ ಸಿಬಲ್ ಅವರು ರಾಜೇಗೌಡರ ಪರ ವಾದಿಸಿ ಹಿನ್ನಡೆ ಅನುಭವಿಸಿದ್ರು. ಇಂದು ಪ್ರಖ್ಯಾತ ವಕೀಲರಾದ ಶ್ಯಾಮ್ ದಿವಾನ್ ಹಾಗೂ ದೇವದತ್ ಕಾಮತ್ ವಾದವನ್ನ ಮಂಡಿಸಿ ರಾಜೇಗೌಡರು ಹಿನ್ನಡೆಗೆ ಕಾರಣಕರ್ತರಾಗಿದ್ದಾರೆ. ಒಟ್ನಲ್ಲಿ ಈ ರೀತಿ ಪದೇ ಪದೇ ಮರು ಎಣಿಕೆಗೆ TD ರಾಜೇಗೌಡರು ಕೊಕ್ಕೆ ಹಾಕ್ತಾ ಇರೋದು ಅನುಮಾನ ಮೂಡಿಸ್ತಾ ಇದೆ. ಮರು ಎಣಿಕೆ ಆದ್ರೆ ಖಂಡಿತವಾಗಿಯೂ DN Jeevaraj ಗೆಲ್ತಾರೆ, ಶೃಂಗೇರಿಯ ಶಾಸಕರಾಗ್ತಾರೆ ಅನ್ನೋದು ಬಿಜೆಪಿ ಮುಖಂಡರು, ಕಾರ್ಯಕರ್ತರ ವಿಶ್ವಾಸ. ಸದ್ಯಕ್ಕಂತೂ DN Jeevaraj ಅವರಿಗೆ ಕಾನೂನು ಹೋರಾಟದಲ್ಲಿ ಮುನ್ನಡೆ ಸಿಕ್ಕಿದ್ದು, ಈ ಮುನ್ನಡೆ ಅವರನ್ನ ಗೆಲುವಿನ ದಡಕ್ಕೆ ತೆಗೆದುಕೊಂಡು ಹೋಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.